ಪ್ರಧಾನ ದೂತರುಗಳಾದ ಸಂತ ಮಿಖಾಯೆಲ್, ಗಾಬ್ರಿಯೇಲ್, ರಫೇಲರ ಹಬ್ಬ. ಮೊದಲನೆಯ ವಾಚನ ಪ್ರವಾದಿ ದಾನಿಯೇಲನ ಗ್ರಂಥದಿಂದ ವಾಚನ. ನಾನು ನೋಡುತ್ತಿದ್ದ ಹಾಗೆ ಸಿಂಹಾಸನಗಳನ್ನು ಹಾಕಲಾಯಿತು. ಮಹಾವೃದ್ಧನೊಬ್ಬನು ಆಸೀನನಾದನು. ಆತನ ಉಡುಪು ಬೆಳ್ಳಗಿತ್ತು ಹಿಮದಂತೆ. ಆತನ ತಲೆಗೂದಲಿತ್ತು ನಿರ್ಮಲವಾದ ಬಿಳಿಯ ಉಣ್ಣೆಯಂತೆ. ಆತನ ಸಿಂಹಾಸನ ಅಗ್ನಿ ಜ್ವಾಲೆಗಳು, ಧಗಧಗಿಸುವ ಬೆಂಕಿ ಅದರ ಚಕ್ರಗಳು. ಆ ಸಿಂಹಾಸನದ ಸಮ್ಮುಖದಿಂದ ಪ್ರಜ್ವಲ ಪ್ರವಾಹವೊಂದು ಉಕ್ಕಿ ಹರಿದು ಬಂದಿತ್ತು. ಲಕ್ಷೋಪಲಕ್ಷ ದೂತರು ಆತನಿಗೆ ಸೇವೆ ಸಲ್ಲಿಸುತ್ತಿದ್ದರು. ಕೋಟ್ಯಾನುಕೋಟಿ ಕಿಂಕರರು ಆತನ ಮುಂದೆ ನಿಂತಿದ್ದರು. ನ್ಯಾಯಸಭೆಯವರು ತೀರ್ಪು ನೀಡಲು ಕುಳಿತುಕೊಂಡರು. ಪಟ್ಟಿ ಪುಸ್ತಕಗಳನ್ನು ತೆರೆಯಲಾಯಿತು. ನಾನು ಕಂಡ ರಾತ್ರಿಯ ಕನಸಿನಲ್ಲಿ ನರಪುತ್ರನಂತಿರುವವನು ಆಕಾಶದ ಮೇಘಗಳೊಂದಿಗೆ ಬಂದು ಆ ಮಹಾವೃದ್ಧನನ್ನು ಸಮೀಪಿಸಿದನು. ಅವನನ್ನು ಆತನ ಸನ್ನಿಧಿಗೆ ತಂದರು. ಸಕಲ ರಾಷ್ಟ್ರ, ಕುಲ, ಭಾಷೆಗಳವರು ಅವನಿಗೆ ಸೇವೆ ಸಲ್ಲಿಸಲೆಂದು ಅವನಿಗೆ ದೊರೆತನ, ಘನತೆ, ರಾಜತ್ವ ಇವುಗಳನ್ನು ಕೊಡಲಾಯಿತು. ಅವನ ಆಳ್ವಿಕೆಗೆ ಅಂತ್ಯವಿಲ್ಲ, ಅದು ಶಾಶ್ವತವಾದುದು. ಅವನ ರಾಜ್ಯ ಎಂದಿಗೂ ಅಳಿಯದು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಹೃದಯಪೂರ್ವಕ ವಂದನೆ ಪ್ರಭು ನಿನಗೆ, ದೇವರುಗಳೆದುರಿಗೆ ನನ್ನ ಕೀರ್ತನೆ ನಿನಗೆ. ಹೃದಯಪೂರ್ವಕ ವಂದನೆ ಪ್ರಭು ನಿನಗೆ, ದೇವರುಗಳೆದುರಿಗೆ ನನ್ನ ಕೀರ್ತನೆ ನಿನಗೆ. ಪೊಗಳುವೆ ನಿನ್ನ ನಾಮವನ್ನು ತಲೆಬಾಗಿ ನಿನ್ನ ಪವಿತ್ರಾಲಯದತ್ತ. ಶ್ಲೋಕ. ಹೃದಯಪೂರ್ವಕ ವಂದನೆ ಪ್ರಭು ನಿನಗೆ, ದೇವರುಗಳೆದುರಿಗೆ ನನ್ನ ಕೀರ್ತನೆ ನಿನಗೆ. ಪೊಗಳುವೆ ನಿನ್ನ ಪ್ರೀತಿ ಸತ್ಯತೆಗಳ ನಾಮನುಡಿಗಳ ಮಹತ್ವದ ಪ್ರಯುಕ್ತ. ಮೊರೆ ಇಟ್ಟಾಗ ದಯಪಾಲಿಸಿದೆ ಸದುತ್ತರವನ್ನು, ಅಧಿಕ ಮಾಡಿದೆ ನೀನು ನನ್ನ ಆತ್ಮಶಕ್ತಿಯನ್ನು. ಶ್ಲೋಕ. ಹೃದಯಪೂರ್ವಕ ವಂದನೆ ಪ್ರಭು ನಿನಗೆ, ದೇವರುಗಳೆದುರಿಗೆ ನನ್ನ ಕೀರ್ತನೆ ನಿನಗೆ. ನಿನ್ನ ಗುಣಗಾನ ಮಾಳ್ಪರು ಪ್ರಭು ಭೂರಾಜರೆಲ್ಲರೂ, ಏಕೆನ್ನೆ ನೀ ಉಸುರಿದ ನುಡಿಗಳನ್ನು ಕೇಳುವರವರೆಲ್ಲರೂ. ಪ್ರಭುವಿನ ಮಹಿಮೆಯು ಮಹೋನ್ನತ ಎನ್ನುವರು, ಆತನ ಮಾರ್ಗಗಳನ್ನು ಹಾಡಿ ಹರಸುವರು. ಶ್ಲೋಕ. ಹೃದಯಪೂರ್ವಕ ವಂದನೆ ಪ್ರಭು ನಿನಗೆ, ದೇವರುಗಳೆದುರಿಗೆ ನನ್ನ ಕೀರ್ತನೆ ನಿನಗೆ.
ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ಪ್ರಭುವನ್ನು ಭಜಿಸಿರಿ, ಆತನ ಸೇನೆಗಳೇ. ಭಜಿಸು ಪ್ರಭುವನ್ನು, ಓ ಎನ್ನ ಮನವೇ. ಅಲ್ಲೆಲೂಯ.
ಸಂತ ಯೋವಾನನು ಬರೆದ ಶುಭ ಸಂದೇಶದಿಂದ ವಾಚನ. ದೇವದೂತರು ತಮ್ಮ ಬಳಿಗೆ ಬರುತ್ತಿದ್ದ ನತಾನಿಯೇಲನನ್ನು ಕಂಡು ಯೇಸು, "ಇಗೋ ನೋಡಿ, ನಿಜವಾದ ಇಸ್ರಾಯೇಲನು, ಈತನಲ್ಲಿ ಕಪಟವಿಲ್ಲ" ಎಂದು ನುಡಿದರು. ನತಾನಿಯೇಲನು, "ನನ್ನ ಪರಿಚಯ ನಿಮಗೆ ಹೇಗಾಯಿತು?" ಎಂದು ಕೇಳಲು ಯೇಸು, "ಫಿಲಿಪ್ಪನು ನಿನ್ನನ್ನು ಕರೆಯುವ ಮೊದಲೇ ನೀನು ಅಂಜೂರದ ಮರದಡಿ ಇದ್ದಾಗ ನಾನು ನಿನ್ನನ್ನು ಕಂಡೆ ಎಂದು ಉತ್ತರ ಕೊಟ್ಟರು. ಅದಕ್ಕೆ ನತಾನಿಯೇಲನು, "ಗುರುದೇವ, ದೇವರ ಪುತ್ರ ನೀವೇ, ಇಸ್ರಾಯೇಲರ ಅರಸ ನೀವೇ ಎಂದನು. ಆಗ ಯೇಸು, "ಅಂಜೂರದ ಮರದಡಿಯಲ್ಲಿ ನಿನ್ನನ್ನು ಕಂಡೆ ಎಂದು ನಾನು ಹೇಳಿದ ಮಾತ್ರಕ್ಕೆ ಇಷ್ಟೊಂದು ವಿಶ್ವಾಸವೇ? ಇದಕ್ಕೂ ಮಿಗಿಲಾದವುಗಳನ್ನು ನೀನು ಕಾಣುವೆ ಎಂದು ನುಡಿದರು. ತಮ್ಮ ಮಾತನ್ನು ಮುಂದುವರೆಸುತ್ತಾ, "ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಸ್ವರ್ಗವು ತೆರೆದಿರುವುದನ್ನು, ನರಪುತ್ರನ ಮುಖಾಂತರ ದೇವದೂತರು ಏರುವುದನ್ನು ಇಳಿಯುವುದನ್ನು ನೀವು ಕಾಣುವಿರಿ ಎಂದು ಹೇಳಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ಪರಮನೇ, ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಪರಮನೇ, ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಚರಣ ಪಿಡಿದು ಬೇಡುವೆ ನಾನು.
ಚರಣ ಪಿಡಿದು ಬೇಡುವೆ ನಾನು.
ಸ್ವೀಕರಿಸುತ್ತ ಹರಸು ನೀ.
ಸ್ವೀಕರಿಸುತ್ತ ಹರಸು ನೀ.
ಪರಮನೇ, ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ. ಸುಮಧುರ ಭಾವ ತುಂಬಿದ ಸುಮನವ, ಸೇವೆಗೆ ಸಾಕ್ಷಿಯಾಗಿ ಹೃದಯವ.
ಸಹನೆಯ ಪ್ರೀತಿ ಬೆರೆತಿಹ ಗುಣಗಳ ಸಾತ್ವಿಕ ಸಾರ್ಥಕತೆಯ ಸಾಧನೆಯ.
ನೋವು ನಲಿವನು ಸರ್ವ ಸುಖವನು ನಿನ್ನ ಬಳಿಗೆ ತಂದಿಹೆ.
ನನ್ನ ಪ್ರಭುವೇ, ನನ್ನ ದೇವನೇ, ಸ್ವೀಕರಿಸು ಪ್ರಾರ್ಥಿಪೆ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಕ್ರಿಸ್ತರ ದೇಹ ರಕ್ತದ ರೂಪವ ಕಾಯಕ ಮಾಡಿ ಗಳಿಸಿದ ಎಲ್ಲವ.
ಬೇಡುತ್ತಾ ಪಡೆದ ನಿನ್ನಯ ಕೃಪೆಗಳ ಬಾಳಿನ ಒಳಿತು ಕೆಡುಕು ಕ್ಷಣಗಳ.
ಏನ ನೀಡಲು ಯೋಗ್ಯಳಲ್ಲ, ನಿನದೆ ನಿನಗೆ ನೀಡಿಹೇ.
ನೀನು ಗುರುವು ನಾನು ದಾಸನು, ಸ್ವೀಕರಿಸು ಒಡೆಯನೇ. ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಶರಣ ಪಿಡಿದು ಬೇಡುವೆ ನಾನು,
ಚರಣ ಪಿಡಿದು ಬೇಡುವೆ ನಾನು,
ಸ್ವೀಕರಿಸುತ್ತ ಹರಸು ನೀ.
ಸ್ವೀಕರಿಸುತ್ತ ಹರಸು ನೀ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.
ಪರಮನೇ ಅರ್ಪಿಪೆ ನನ್ನ ನಿರ್ಮಲ ಕೊಡುಗೆಯ.